ಅವಲಕ್ಕಿ ಉಪ್ಕರಿ ಅಂತ ಇದಕ್ಕೆ ಹೆಸರು.
ತುಂಬಾ ಕನ್ಫ್ಯೂಸಿಂಗ್ ನೇಮ್, ಅದೆಲ್ಲ ಬೇಡ. ಗ್ರೀನ್ ಅವಲಕ್ಕಿ ಇಲ್ಲಿ ನೋಡಿ, ಗ್ರೀನ್ ಆಗು ಇದೆ. So green avalakki is a perfect name. ಇದನ್ನ ನೀವು ಅನ್ನ ಹುಳಿ ಕಲ್ಸೋ ತರ ಕಲ್ಸ್ಕೊಳ್ಳಿ ಕೈಯಲ್ಲಿ. ಅವಾಗ
ನಿನಗೆ ಚಿಕ್ಕಮ್ಮ ಅಲ್ಲ ಅವರು.
ನಂಗೆ ಅಜ್ಜಿ ಅಂದ್ರೆ ಇವ್ರಿಗೆ ಚಿಕ್ಕಮ್ಮ.
ಹಾಯ್.
ಏಯ್, ಅವ್ರ ತಂಗಿ.
ಅಲ್ಲ, ಏನಾದ್ರು
ಅವ್ರ ತಂಗಿ. ನಿನಗೂ ಅಜ್ಜಿನೇ ಆಗ್ಬೇಕು ಅವಳು.
ಏನಜ್ಜಿ ಇವತ್ತು ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದೀರಾ ವಿಡಿಯೋಗೋಸ್ಕರ?
ಏನು ವಿಡಿಯೋದಲ್ಲಿ ಬರೋದಂದ್ರೆ ಸುಮ್ಮನೆನಾ?
ಏನ್ ಹೇರ್ ಸ್ಟೈಲ್ ಇದು?
ಅದಕ್ಕೆ ರೆಡಿ ಆಗಿದ್ದೀನಿ.
ತಿರುಗಿ ಹಿಂದೆ.
ಇಲ್ಲಿ ಹೂವ ನೋಡಿ ಅಲ್ಲಿ.
ಫ್ಲವರ್ ಬೇರೆ ಇಟ್ಕೊಂಡಿದಾರಲ್ವ.
ಸರಿ, ಇವತ್ತು ಏನ್ ಅವಲಕ್ಕಿ ಅಜ್ಜಿ ಇದು?
ತಿಂತೀನಿ ಗೊಜ್ಜು ಅವಲಕ್ಕಿ.
ಮುಂದಿನ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ ಹೇಳಿದ್ನಲ್ಲ,
ಮುಂದಿನ ವಿಡಿಯೋಲು ನೀನೇ ಸಿಗ್ತೇನೋ, ನಮ್ಮ ನಿಮ್ಮ ಭೇಟಿ ಅಂತ ಇದೆಯಾ? ಎನಿವೇಸ್,
ಯಾಕೋ ರೂಪಾ ಪ್ರಭಾಕರ್ ಟೇಕ್ ಓವರ್ ಮಾಡಂಗಿದ್ದಾನೆ.
ನಮ್ಮಮ್ಮ
ಮುಂದಿನ ವಿಡಿಯೋದಲ್ಲಿ ನಿಮ್ಮ ರೂಪಾ ಪ್ರಭಾಕರ್ ಅವರ ಭೇಟಿ, ನಮ್ಮ ಇಲ್ಲ,
ನಮ್ಮ ನಮ್ಮ ನಿಮ್ಮ ಭೇಟಿ.
ನಿಮ್ಮ.
ಹಾಯ್ ಎಲ್ರಿಗೂ. ಇವತ್ತೇನು ಅಮ್ಮ ಬಂದಿಲ್ಲ, ನಾನ್ ಬನ್ನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಫಾರ್ ಅ ಚೇಂಜ್ ಇವತ್ತು ಅಜ್ಜಿ ಮತ್ತೆ ಮೊಮ್ಮಗ ರೆಸಿಪಿ ಮಾಡೋಣ ಅಂತ ಬಂದಿದ್ದೀವಿ. ಇವ್ರು ನಿಮ್ಗೆ ಆಲ್ರೆಡಿ ಗೊತ್ತಿರ್ತಾರೆ, ಬೈ ಚಾನ್ಸ್ ಗೊತ್ತಿಲ್ಲ ಅಂದ್ರೆ ಇವರು MS Sandhyavali, ನಮ್ಮ ಅಪ್ಪನಪ್ಪ,
ಆ ಅಪ್ಪನ ಅಪ್ಪನ
ಅಪ್ಪನ ಅಮ್ಮ. ಸೊ ನಾನು ಇವಾಗ ಸಮ್ಮರ್ ಇರೋದ್ರಿಂದ ಹೇರ್ ಕಟ್ ಮಾಡಿಸ್ಕೊಂಡಿದ್ದೀನಿ. ಹೆಂಗಿದೆ ಅಜ್ಜಿ ಹೇರ್ ಕಟ್ಟು?
ತುಂಬಾ ಚೆನ್ನಾಗಿದೆ. ಏನು ಹೊಸ ತರ ಮಾಡಿಸ್ಕೊಂಡ್ಬಿಟ್ಟಿದ್ಯಲ್ಲೋ ಅಲ್ಲ?
ಅದೇ ಅಜ್ಜಿ, ಅದೇ.
ಲೈನ್ ಬೇಕು ಲೈನ್ ಬೇಕು ಅಂತ ಕೇಳಿ ಕೇಳಿ ಬೈಸಿ ಬೈಸಿ ಹಾಕಿಸ್ಕೊಂಡ್ರಲ್ಲಮ್ಮ. ಸ್ಕೂಲ್ ಇದ್ರೆ ಹಾಕಿಸ್ಕೊಳಕ್ಕಾಗಲ್ಲ ಅವನು. ಅಲ್ಲಿ ಲೈನ್ ಹಾಕಿಸ್ಕೊಂಡ್ರೆ ಸ್ಕೂಲಲ್ಲಿ ಲೈನ್ ಹಾಕಿ ಕಳಿಸ್ತಾರೆ.
ಅದೇ. ಸರಿ, ಇವತ್ತು ಇವರು ರೆಸಿಪಿ ಮಾಡ್ತಾರೆ. ಏನ್ ಮಾಡ್ತಿದ್ದೀರಾ ಅಜ್ಜಿ?
ಅವಲಕ್ಕಿ ಉಪ್ಕರಿ.
ಯಾವ ಕಲರ್?
ಉಪ್ಕರಿ ಅಂತ, ಅವಲಕ್ಕಿ ಉಪ್ಕರಿ ಅಂತ ಮಾಡ್ತಾ ಇದ್ದೀನಿ.
ಯಾವ ಕಲರ್ ಬೀಳ್ತಾ ಅವಲಕ್ಕಿ?
ಅದು ಆಮೇಲೆ ಹೇಳ್ತೀನಿ, ನೋಡ್ಬೇಕದು ನೀವು. ಇವಾಗಲೇ ಹೇಳ್ಬಿಟ್ರೆ ನಿಮ್ಗೆ ನೋಡ್ಬೇಕಲ್ಲ,
ಸರ್ಪ್ರೈಸ್ ಇಟ್ಟಿದ್ದಾರೆ ಕಣೋ.
ಹೌದಾ?
ನೀವ್ ನೋಡ್ಬೇಕದನ್ನ ಯಾವ ಕಲರ್ ಬಂತು.
ಒಂದ್ ಕೆಲ್ಸ ಮಾಡೋ, ನೀನು ಅಜ್ಜಿ ಮಾಡ್ತಾರಲ್ಲ ಡಿಶ್, ಅದಕ್ಕೊಂದು ಹೆಸರು ಕೊಡು ನೀನ್ ಲಾಸ್ಟ್ ಅಲ್ಲಿ. ಓಕೆ, ಅದ್ ನಿನ್ಗೊಂದು ಟಾಸ್ಕ್, ನೀನೇ ಒಂದ್ ಟೈಟಲ್ ಕೊಡ್ಬೇಕು ಅದಕ್ಕೆ.
ಓಕೆ.
ಓಕೆನಾ? ಅಜ್ಜಿ ಮಾಡೋದ್ರೆ ನಿಂಗೆ ಏನ್ ಇಷ್ಟ?
ಆಕ್ಚುಲಿ ಅಜ್ಜಿ ನಂಗೆ ಎಷ್ಟೊಂದು ಮಾಡ್ಕೊಟ್ಟಿದ್ದಾರೆ. ಅದ್ರಲ್ಲಿ ನನ್ನ ಫೇವ್ರೇಟ್ ಅಂದ್ರೆ ಗೊಜ್ಜೆ ಅವಲಕ್ಕಿ. ಇದು ಮಾಡ್ಕೊಟ್ಟಿದ್ದೀರಾ ನೀವು ನಂಗೆ? ಇಲ್ಲ ಅಲ್ಲ, ಈ ಅವಲಕ್ಕಿ ನಂಗೆ ಮಾಡ್ಕೊಟ್ಟಿಲ್ಲ ಅಲ್ಲ ನೀವು?
ಯಾವಾಗ ಈ ಅವಲಕ್ಕಿನ? ಇಲ್ಲ,
ಅದೇ ಇವಾಗ ಒಂಚೂರು ಮಜಾನೂ ಬರುತ್ತೆ, ಇದು ಟೇಸ್ಟ್ ಮಾಡಿರಲ್ಲ. ಸೊ ಯಾ,
ಗೊಜ್ಜು ಅವಲಕ್ಕಿ ಹೆಂಗ್ ಮಾಡ್ತಾರೆ ಕೇಳ್ಬಿಡು
ಅದೇ ಅಜ್ಜಿ, ಗೊಜ್ಜು ಅವಲಕ್ಕಿ ಹೆಂಗ್ ಮಾಡ್ತೀರಾ? ಒಂದು ಶಾರ್ಟ್ ಆಗಿ ನಮ್ಮ ಆಡಿಯನ್ಸ್ಗೆ ರೆಸಿಪಿ ಹೇಳ್ಬಿಡಿ.
ಗೊಜ್ಜವಲಕ್ಕಿ ಏನು ಎಲ್ಲರೂ ಮಾಡ್ತಾರೆ ಕಣೋ, ನಾನೊಬ್ಳೇ ಏನು ಮಾಡೋದಂತಲ್ಲ.
ಬೇಗ ಬೇಗ.
ಪರವಾಗಿಲ್ಲ, ಹೇಳಿ ಅಜ್ಜಿ, ಏನಾಗಲ್ಲ.
ಅವಲಕ್ಕಿನ ಚೆನ್ನಾಗಿ ಮಿಕ್ಸಿನಲ್ಲಿ ಪುಡಿ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಉಪ್ಪು, ಹುಣಸೆಹಣ್ಣು, ಮೆಣಸಿನ ಪುಡಿ, ಸಾರಿನ ಪುಡಿ ಅದು ಎಲ್ಲ ಹಾಕಿ ಕಲಿಸ್ಬಿಡ್ಬೇಕು. ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಕಲಸಿಟ್ಬಿಡೋದು. ಆಮೇಲೆ ಚೆನ್ನಾಗಿ ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಒಗ್ಗರಣೆ ಮಾಡಿ ಎಣ್ಣೆ ಹಾಕಿ ಚೆನ್ನಾಗಿ ಅದಕ್ಕೆ ಹಾಕಬೇಕು. ಆಮೇಲೆ ಎಳ್ಳು ಪುಡಿ ಹಾಕಬೇಕು, ಚೆನ್ನಾಗಿರುತ್ತೆ.
ಎಳ್ ಪುಡಿ ಹಾಕ್ತೀರಾ?
ಹೌದು, ಎಳ್ಳು ಪುಡಿ, ಆಮೇಲೆ ಜೀರಿಗೆ, ಜೀರಿಗೆ ಮೆಂತ್ಯದ ಪುಡಿನೂ ಹಾಕ್ಬೋದು, ಚೆನ್ನಾಗಿರುತ್ತೆ.
ಆಮೇಲೆ ಹುರಿದಿರೋ ಕಡಲೆಕಾಯಿ.
ಎಲ್ಲ ಹಾಕಿ ನೀರು ಹಾಕಿ ತೊಳೆದು ಬಗ್ಗಿಸ್ಬಿಟ್ಟು ಅದಕ್ಕೆ ಹಾಕಿ ಕಲಸಿಟ್ಬಿಡ್ಬೇಕು.
ನೀರ್ ಹಾಕಲ್ವಾ ಅಮ್ಮ ಇದಕ್ಕೆ?
ಆ ಅವಲಕ್ಕಿಗೆ ಪುಡಿ ಮಾಡಿದ ತಕ್ಷಣ ಅದನ್ನು ಚೆನ್ನಾಗಿ ನೀರಲ್ಲಿ ಬಂದು ಬಗ್ಗಿಸ್ಬಿಟ್ಟು ಹಾಗೆ ಇಟ್ಬಿಡ್ಬೇಕು. ಯಾಕೆಂದ್ರೆ ತುಂಬ ನೀರು ಗೀರು ಹಾಕ್ಬಾರ್ದು. ಅದನ್ನೇ ಬಗ್ಸಿಟ್ಬಿಟ್ಟು ಅದರಲ್ಲೇ ನೀರಿರುತ್ತೆ. ಅದಕ್ಕೆ ಮೆಣಸಿನ ಪುಡಿ, ಒಂಚೂರು ಅರಿಶಿನ, ಉಪ್ಪು, ಹುಣಸೆಹಣ್ಣು, ಬೆಲ್ಲ ಎಲ್ಲ ಹಾಕಿ ಕೂಡಿಸಿಟ್ಬಿಡೋದು.
ಸರಿ.
ಆಮೇಲೆ ಅದಕ್ಕೆ ಎಳ್ಳು ಪುಡಿ, ಚೆನ್ನಾಗಿ ಜೀರಿಗೆ ಮೆಂತ್ಯದ ಪುಡಿ ಮಾಡಿ ಇಟ್ಕೊಂಡಿದ್ರೆ ಅದು ಹಾಕ್ಬೋದು, ಇಲ್ದೇರು ಓಕೆ. ಆಮೇಲೆ ಇದು ಮಾಡ್ಬಿಡೋದು ಅಷ್ಟೇ. ಕೊಬ್ಬರಿ ತುರಿ ಹಾಕಬೇಕು, ಒಣ ಕೊಬ್ಬರಿ ತುರಿ ಹಾಕಬೇಕು.
ಒಣ ಕೊಬ್ಬರಿ.
ಆಮೇಲೆ ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಸಾಸಿವೆ ಎಲ್ಲ ಒಗ್ಗರಣೆ ಮಾಡಿ, ಕರ್ಬೇವಿನ ಸೊಪ್ಪು ಎಲ್ಲ ಮಾಡಿ ಅದ್ರೊಳಗೆ ಹಾಕೋದು, ಕೂಡ್ಸೋದು.
ಅಷ್ಟೇನಾ?
ನಿನ್ ಕಡಲೆಕಾಯಿ ತುಂಬಾ ಇಷ್ಟ ಅಲ್ವೇನೋ ಅದರಲ್ಲಿ?
ಹೌದು, ಇಷ್ಟು ಕೇಳಿದೆ ಅಲ್ವಾ ನೀನು?
And if you are wondering ಅಮ್ಮ ಯಾಕೆ ಬಂದಿಲ್ಲ ಅಂದ್ರೆ, ಇವತ್ತು ಅವರು ಕ್ಯಾಮ್ರಾ ಹಿಂದೆ ನಿಂತ್ಕೊಂಡಿದ್ದಾರೆ ಅಜ್ಜಿ ಮೊಮ್ಮಗ ರೆಸಿಪಿ ಮಾಡ್ಲಿ ಅಂತ.
ಕರೆಕ್ಟ್, ನಿಮ್ಮಿಬ್ರಿಗೋಸ್ಕರನೇ ಬಿಟ್ಟಿದ್ದೀನಿ. ಆಮೇಲೆ ನೀನು ಇವಾಗ ಅಜ್ಜಿ ಹೇಳಿದ್ರಲ್ಲ ಅಷ್ಟುದ್ದ ರೆಸಿಪಿನ ರಿಪೀಟ್ ಮಾಡಿ ನೋಡೋಣ. ಕೇಳಿಸ್ಕೊಂಡೆ.
ಮಾ ಸರಿ, ಇವತ್ತು ಏನು ಅವಲಕ್ಕಿ ಅಜ್ಜಿ ಇದು?
ತಿಂತೀನಿ. ಗೊಜ್ಜು ಅವಲಕ್ಕಿ,
ಅಲ್ಲ, ಅದಲ್ಲ.
ಅಲ್ಲ,
ಉಪ್ಪು ಕರಿ, ಅವಲಕ್ಕಿ ಉಪ್ಪು ಕರಿ.
ಉಪ್ಕರಿ ಅವಲಕ್ಕಿ, ಉಪ್ಕರಿ ಅವಲಕ್ಕಿ ಮಾಡಕ್ಕೆ ರೆಸಿಪಿ ಇಲ್ಲ ಅಂದ್ರೆ, ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂದ್ರೆ ಮಾಡಕ್ಕೆ ಆಗಲ್ಲ.
ಅವು
ಬನ್ನಿ ಕಿಚನ್ ಒಳಗೋಗಿ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬರೋಣ. ಇವಾಗ ಅವಲಕ್ಕಿ ಉಪ್ಕರಿಗೆ ಉಪ್ಪು ಜೊತೆ ಯಾವ್ದ್ಯಾವ್ದು ಕರಿಬೇಕು ನೋಡೋಣ. ತೋರಿಸಿ ಅಜ್ಜಿ.
ಏಯ್ ಕರೆಕ್ಟಾಗಿ ಹೇಳ.
ಸರಿ.
ಉಪ್ಪು ಜೊತೆ ಯಾವ್ದ್ಯಾವ್ದು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ, ಹೇಳಿ.
ಹೇಳ. ಇದು ಚೂಡ ಅವಲಕ್ಕಿ, ಆಮೇಲೆ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ನಿಂಬೆಹಣ್ಣು ಒಂದು ಅರ್ಧ ಹೋಳು, ಒಂದು 3-4 ಹಸಿರುಮೆಣ್ಸಿನ್ಕಾಯಿ, ಉಪ್ಪು, ಒಂಚೂರು ಸಕ್ಕರೆ.
ಕರ್ಬೇವಿನ ಸೊಪ್ಪು ಇದೆಯಮ್ಮ ಅಲ್ಲಿ?
ಒಂದು ಎರಡು ಹಾಕಿದ್ದೀನಿ, ಬೇಕಾದರೆ ಹಾಕ್ಬೋದು, ಇಲ್ಲದೇ ಓಕೆ.
ಹಾ, ಇದಕ್ಕೆ ಪೇಪರ್ ಅವಲಕ್ಕಿನೇ ತಗೋಬೇಕಾ?
ಹೌದು, ಚೂಡ ಅವಲಕ್ಕಿನೇ ತಗೋಬೇಕು.
ಗೊತ್ತಾಯ್ತೇನೋ? ಆ ಥರ ಡೌಟ್ಸ್ ಎಲ್ಲ ಕೇಳ್ಬೇಕು ನೀನು.
ನನಗಿಷ್ಟ, ನನಗೆ ಪೇಪರ್ ಅವಲಕ್ಕಿ ಅಂದ್ರೆ ಇಷ್ಟ. ಸೊ ಅದಕ್ಕೆ ಸುಮ್ಮನೆ ಇದ್ದೆ ಅಜ್ಜಿ ಚೇಂಜ್ ಮಾಡದೇ ಇರ್ಲಿ ಅಂತ.
ಹೌದಾ? ಏನೋ ಹೇಳ್ತಾ ಇದ್ದೆ ಅಜ್ಜಿಗೆ,
ಅದೇ ಅಜ್ಜಿ ಇವಾಗ ಬನ್ನಿ ನಿಂತ್ಕೊಳ್ಳಿ ನೋಡೋಣ ಎಷ್ಟು ಹೈಟ್ ಇದೆ ಅಂತ.
ಏನೊಂಚೂರು ಕಡಿಮೆ ಇದೆಯಾ ಅಲ್ವಾ?
ಇವನೇ ಜಾಸ್ತಿ ಕಾಣಿಸ್ತೇನಮ್ಮ, ನಿಮ್ಗಿಂತ ಹೈಟ್ ಆದಂಗೆ ಕಾಣಿಸ್ತಿದ್ದಾನೆ.
ಯಾರು
ಕ್ಯಾಮ್ರಾ ಟ್ರಿಕ್ ಬೇರೆ ಬೇಜಾರ್ ಮಾಡ್ತೀರ ನಿಮ್ಮ ಮಗ, ಅದು ಬೇರೆ ಪ್ರಶ್ನೆ.
ಏನಜ್ಜಿ ಇವತ್ತು ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದೀರಾ ವಿಡಿಯೋಗೋಸ್ಕರ?
ಏನು ವಿಡಿಯೋದಲ್ಲಿ ಬರೋದಂದ್ರೆ ಸುಮ್ಮನೆನಾ?
ಏನ್ ಹೇರ್ ಸ್ಟೈಲ್ ಇದು?
ಅದಕ್ಕೆ ರೆಡಿ ಆಗಿದ್ದೀನಿ.
ತಿರುಗಿ ಹಿಂದೆ.
ಇಲ್ಲಿ ಹೂವ ನೋಡಿ ಅಲ್ಲಿ,
ಫ್ಲವರ್ ಬೇರೆ ಇಟ್ಕೊಂಡಿದಾರಲ್ವ.
ಪುಷ್ಪ ಹೆಂಗ.
ಇವಾಗ ಹೆಂಗ್ ಮಾಡ್ಬೇಕು, ಎಷ್ಟೆಷ್ಟು ಎಷ್ಟೆಷ್ಟು ಹಾಕೊಂಡ್ ಮಾಡ್ಬೇಕು ಹೇಳ್ಬಿಡಿ ಅಜ್ಜಿ.
ಎಲ್ಲ ಇದು ಅವಲಕ್ಕಿ ಒಂದು 1/4 kg ತೊಗೊಂಡಿದ್ದೀನಿ.
1/4 ಕೆಜಿ ಅವಲಕ್ಕಿ.
ಚೂಡ ಅವಲಕ್ಕಿ ಆಯಿತಾ? ಇದಕ್ಕೆ ಚೂಡ ಅವಲಕ್ಕಿ ಅಂತ ಹೆಸರು. ಇದನ್ನೇ ತಗೋಬೇಕು, ಬೇರೆದೆಲ್ಲ ಆಗಲ್ಲ, ಆಯಿತಾ?
ಪೇಪರ್ ಅವಲಕ್ಕಿ.
ಪೇಪರ್ ಅವಲಕ್ಕಿ, ಚೂಡ ಅವಲಕ್ಕಿ ಅಂತ. ಇದಕ್ಕೆ ನೆಕ್ಸ್ಟು ಇದನ್ನು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ನಿಂಬೆಹಣ್ಣು, ಉಪ್ಪು ಎಲ್ಲ ಮಿಕ್ಸಿಗೆ ಹಾಕ್ಕೋಬೇಕು.
ಎಷ್ಟೆಷ್ಟು?
ಅದೇ ಅದು ಎಷ್ಟು ನೀನು ಕೊತ್ತಂಬರಿ ಸೊಪ್ಪು ಎಷ್ಟು ಹಾಕಿರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ನಾನು ಒಂದಿಷ್ಟು ಹಾಕ್ಕೊಂಡಿದ್ದೀನಿ, ಅದಕ್ಕೆ ತಾಕಾಗ್ಬೋದು ಅಂತ. ಒಂದು 5-6 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ.
ಸೊ ಇಲ್ಲಿ ನೋಡ್ಕೊಳ್ಳಿ, ಇದು ಅವಲಕ್ಕಿ ಎಷ್ಟಿದೆಯೋ ಅದ್ರ ಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಡಿಪೆಂಡ್ ಆಗುತ್ತೆ. ಸೊ ಅವಲಕ್ಕಿ ಅರ್ಧ ಅಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ,
ಒಂದು ಅರ್ಧ ಕಟ್ಟ.
ಹ್ಞೂ
ಅರ್ಧ ಕಟ್ಟು. ಸೊ ಈಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ತೀರಾ?
ಹೌದು.
ಕೊಡಿ, ನಾ ಮಾಡ್ತೀನಿ.
ಇಲ್ಲ ಬೇಡ ಬೇಡ ಬೇಡ, ನಾನು ಮಾಡ್ತೀನಿ, ನೀನು ನೋಡ್ಕೊ ಇವತ್ತು. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಹಾಕ್ತೀನಿ, ಯಾಕೆಂದರೆ ಒಟ್ಟೊಟ್ಟಿಗೆ ಹಾಗೆ ಹಾಕ್ಬಿಟ್ರೆ ಇದಾಗತ್ತೆ ಅಂತ.
ಸೊ ಅಜ್ಜಿ, ಇದನ್ನ ನೀರು ಹಾಕಿ ರುಬ್ತೀರಾ ಇಲ್ಲ ನೀರು ಇಲ್ದಾನೆ ರುಬ್ತೀರಾ?
ನೀರು ಹಾಕಲ್ಲ, ಹಾಗೆ ರುಬ್ಬೋದು. ನೀರು ಏನಕ್ಕಿದೆ ಬಿಟ್ಕೊತ್ತಲ್ಲ ಈಗ ಕೊತ್ತಂಬರಿ ಸೊಪ್ಪಿಂದು ಇದೆಲ್ಲ ಡ್ರೈ ಆಗೇ ಇರಬೇಕು.
ಬಟ್ ಒಂಚೂರು ಡ್ರೈ ಆಗೋಗಲ್ವಾ ಅವಾಗ ಜಾಸ್ತಿ?
ತುಂಬ ನೀರು ಹಾಕಿ ಮೆತ್ತ ಮೆತ್ತ ಮಾಡಬಾರ್ದು ಅದಕ್ಕೆ.
ಇದ್ರವಾಗ ನೀವು ಬರೀ ಪೇಪರ್ ಲೈಕ್ ಆ ಚೂಡ ಅವಲಕ್ಕಿಯಿಂದಾನೇ ಮಾಡ್ಬೇಕು ಅಂದ್ರಲ್ಲ, ಆ ಗಟ್ಟಿ ಅವಲಕ್ಕಿ ಅಂದ್ರೆ ನಾರ್ಮಲ್ ಅವಲಕ್ಕಿಯಿಂದ ಮಾಡಿದ್ರೆ ಏನಾಗುತ್ತೆ?
ಹಾಂ, ನಾರ್ಮಲ್ ಅವಲಕ್ಕಿ ಅದು ಗಟ್ಟಿ ಇರುತ್ತಲ್ಲ, ಅಷ್ಟು ಬೇಗ ನಿಮಗೆ ಇದಾಗಲ್ಲ, ಮೆತ್ತಗಾಗಲ್ಲ, ಗಟ್ಟಿನೇ ಬಂದ್ಬಿಡುತ್ತೆ ತಿಂದರೆ.
ಹಾ, ಅಲ್ಲ, ಅದನ್ನ ಲೈಕ್ ಅದನ್ನ ನೀರಲ್ಲಿ ಹಾಕಿ ಲೈಕ್ ಸಾಫ್ಟ್ ನೆನ್ಸಿಟ್ರೆ ಆಗುತ್ತಲ್ಲ.
ಅದಕ್ಕೋಸ್ಕರ ಅದನ್ನು ನೆನೆಸಿ ಏನೋ ಆಗ್ಬೋದೇನೋ, ನಾನೇನು ಮಾಡಿಲ್ಲಪ್ಪ, ನಾನು ಇದನ್ನೇ ಈ ಥರನೇ ಇಷ್ಟಪಟ್ಟು ಮಾಡಿದ್ದಿದ್ದು.
ಸೊ ಇಲ್ಲಿ ನೋಡಿ, ಇಲ್ಲಿ ಕತ್ರಿಯಿಂದ ಕಟ್ ಮಾಡಿ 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 ಜಾರ್ ಒಳಗೆ ಹಾಕಿದ್ದಾರೆ.
ನೀನ್ ಫಸ್ಟು ಹೆಂಗೆ ಹೇಳ್ತಿದ್ದೆ ಗೊತ್ತಾ?
ಈ ಮೆಣಸಿನ್ಕಾಯಿನೂ ಕೂಡ ಸುಮ್ಮನೆ ತುಂಡು ತುಂಡು ಮಾಡಿ ಹಾಕ್ತೀನಿ ಹಿಂಗೆ.
ನೀನ್ ಫಸ್ಟ್ ಹೆಂಗೆ ಹೇಳ್ತಿದ್ದೆ? ಚಕ್ಕ ಚಕ್ಕ ಚಕ್ಕ
ಚಕ್ಕ.
ಅಂತ.
ಆಮೇಲೆ ಇನ್ನೊಂದು, ನಾನು ಪುಟ್ಟವನಾಗಿರುವಾಗ ಇವ್ರನ್ನ ಸಂಧ್ಯಾ ಅಜ್ಜಿ ಅಂತ ಕರಿತಿರ್ಲಿಲ್ಲ, ಅಜ್ಜಿ ಸಂದಯ್ಯ, ಅಜ್ಜಿ ಸಂದಯ್ಯ ಅಂತ ಕರಿತಿರ್ತೀವಿ.
ದೊಡ್ಡವನಾಗ್ಬಿಟ್ಟಿದ್ಯಾ ಈಗ. ಇದಕ್ಕೆ ನಿಂಬೆಹಣ್ಣು ಹಿಂಡ್ಬಿಡ್ಬೇಕು.
ಓ,
ಬಟ್ ಅವಾಗ ನಿಂಬೆಹಣ್ಣು ಹಿಂಡಿ ಇದ್ ಮಾಡಿದ್ರೆ ಅಷ್ಟೊಂದು ನಿಂಬೆಹಣ್ಣು ಫ್ಲೇವರ್ ಉಳ್ಕೊಳ್ಳಲ್ಲ.
ಅಲ್ಲ, ಇದ್ರ ರಸ ಎಲ್ಲ ಕಡೆ ಇದಾಗತ್ತಲ್ಲ, ಇದ್ರ ಜೊತೆಗೆ ಸೇರ್ಕೊಂಡ್ಬಿಡುತ್ತೆ ಅವಾಗ. ಅದಕ್ಕೆ
ಇದಾದ್ಮೇಲೆ ಒಂಚೂರು ನಿಂಬೆಹಣ್ಣು ಫ್ಲೇವರ್ ಬೇಕು ಅಂದ್ರೆ ಮೇಲ್ಗಡೆನೂ ಹಿಂಡಬಹುದು.
ಬೇಕಾದರೆ ಹಿಂಡ್ಕೋಬೋದು ಅಷ್ಟೆ. ಅದು ಬೇಕು ಅಂದರೆ ಯಾರು ತುಂಬ ಏನು ಬೇಕಿಲ್ಲ ಇದಕ್ಕೆ, ಸ್ವಲ್ಪನೇ ಸಾಕು ಇದಕ್ಕೆ.
ಸೊ ಇಲ್ಲಿ ನೋಡಿ, ಉಪ್ಪು ಹಾಕೋಕ್ಕಿಂತ ಮುಂಚೆ
ಇರು ಇರು ಒಂದು ನಿಮಿಷ, ಬೀಜ ಎಲ್ಲ ತೆಗಿತೀನಿ.
ಅವ್ನಿಗೆ ಇಷ್ಟ ನಿಂಬೆಹಣ್ಣು ತುಂಬಾ, ಅದಕ್ಕೆ.
ಹೌದಾ? ಓ, ಇಷ್ಟನೇನೋ ನಿಮಗೆ ನಿಂಬೆಹಣ್ಣು? ಹೌದಾ? ಯಾರೋ ನಿಂಬೆಹಣ್ಣು ತಿಂದರೆ ಆಗೋದಿಲ್ಲ.
ಇಲ್ಲಿ ನೋಡಿ,
ಏನೇನು ಹಾಕ್ಯಾರ?
ಇಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು, ಕಟ್ಟಾಗಿರುವಂತ ಮೆಣಸಿನ್ಕಾಯಿ, ಕಾಣಿಸದೇ ಇರೋಂಥ ನಿಂಬೆಹಣ್ಣು ರಸ. ಇವಾಗ ಉಪ್ಪು ಹಾಕ್ತಾರೆ, ರುಚಿಗೆ ತಕ್ಕಷ್ಟು ಉಪ್ಪು.
ಸುಮ್ಮನೆ ಸ್ವಲ್ಪ ಹಾಕಿರ್ತೀನಿ, ಆಮೇಲೆ ಬೇಕಾದ್ರೆ ಹಾಕ್ಕೋಬೋದು, ಯಾಕೆಂದರೆ ಜಾಸ್ತಿ ಆಗೋಗ್ಬಿಟ್ರೆ ತಿನ್ನೋಕ್ಕೆ ಆಗಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಕಿದ್ದೀನಿ.
ಇಷ್ಟು ಇಷ್ಟು ಹಾಕಿ ಸಕ್ಕರೆನೂ
ಸಕ್ಕರೆ
ಸಕ್ಕರೆ.
ಹಾಕೋಬೋದು, ಬೇಕಾದ್ರೆ ಮೇಲೂ ಹಾಕ್ಬೋದು. ಸೊ ಒಂಚೂರು ಹಾಕ್ತೀನಿ ಅದಕ್ಕೇನೆ ಹತ್ರ ಕಡೆ.
ನನಗೆ ಆಕ್ಚುಲಿ ಒಂದೊಂದಷ್ಟು ಫುಡ್ಗಳು ಸ್ವೀಟ್ ಮೇಲಿದ್ರೆ ಇಷ್ಟ ಆಗುತ್ತೆ. ಸೊ ನೋಡೋಣ, ಇದು ಸ್ವೀಟ್ ಮೇಲಿದ್ರೆ ಇಷ್ಟ ಆಗುತ್ತಾ ಇಲ್ಲ ಖಾರ ಮೇಲಿದ್ರೆ ಇಷ್ಟ ಆಗುತ್ತಾ?
ಏನು ಅಷ್ಟೊಂದು ಸ್ವೀಟ್ ಬರಲ್ಲ.
ಯಾವ್ದಾದ್ರು ನಿಂಗೆ ಸ್ವೀಟ್ ಮೇಲಿದ್ರೆ ಇಷ್ಟ ಆಗುತ್ತೆ?
ಪುಳಿಯೋಗರೆ, ಆಮೇಲೆ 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 ಉಪ್ಪಿಟ್ಟು, ಆಮೇಲೆ
ಇವಾಗ ಮಿಕ್ಸಿ ಹಾಕ್ಲಾ?
ಶಾವ್ಗೆ.
ಶಾವ್ಗೆ.
ಅಲ್ಲ, ಇವಾಗ ಮಿಕ್ಸಿ ಹಾಕ್ತೀನಿ ನೋಡ್ಕೊ.
ಹಾ ಜಿ, ಹಾಕಿ. ಸೊ ಅಜ್ಜಿ, ಇವಾಗ ಇದು ಅವಲಕ್ಕಿ ಮಾಡ್ತಿದ್ದೀರಲ್ಲ, ಈ ರೆಸಿಪಿ ನಿಮಗೆ ಯಾರು ಹೇಳ್ಕೊಟ್ಟಿದ್ದು?
ಹೌದಾ, ಹೇಳ್ತೀನಿ ಕೇಳು. ನಾನು ಹೊಳಲ್ಕೆರೆಯವಳು, ಅವರು ನಮ್ಮ ಕಸಿನ್ ಅರಸೀಕೆರೆಯವಳು. ಸೊ ಅವಳು ರೇಖಾ ಅಂತ ಅವಳು ಮನೇಲಿ ಫಂಕ್ಷನ್ ಆಯಿತು ಒಂದು ದೇವ್ರದ್ದು.
ಹಾ
ಆ ಫಂಕ್ಷನಲ್ಲಿ ಟಿಫನ್ಗೆ ಇದನ್ನು ಮಾಡಿದ್ರು.
ಹಾ
ಅದು ನಂಗೆ ತುಂಬ ಇಷ್ಟ ಆಗೋಯ್ತು.
ಓ
ಟಿಫನ್ಗೆ ಇದನ್ನು ಮಾಡಿಬಿಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ನನಗೆ ಇಷ್ಟಪಟ್ಟು ಅದನ್ನು ಮಾಡೋದು ಕಲ್ತ್ಕೋಬೇಕು ಅಂತ ಕಲ್ತ್ಕೊಂಡು ಮಾಡ್ತಾಯಿದ್ದೀನಿ.
ಹೌದಾ?
ಸೊ ಅಮ್ಮ ಚಾನಲಿಗೋಸ್ಕರ ಅಜ್ಜಿ ಕಲ್ತ್ಕೊಂಡು ಬಂದ್ರು ಅಲ್ವಮ್ಮ?
ಹೌದು ಹೌದು.
ಇವಾಗ ನಿಮ್ಗೊಂದು ಸರ್ಪ್ರೈಸ್ ಇದೆ.
ಏನು
ಟನ್ ಟಡಾನ್.
ಇದೆಲ್ಲಿತ್ತು ನಿಂಗೆ?
ಇದು ಯಾರು ಹೇಳಿ ಆಡಿಯನ್ಸ್ಗೆ?
ನಮ್ಮ ಅಮ್ಮ ನಾಗರತ್ನಮ್ಮ.
ಈ ಅಜ್ಜಿ ಇದ್ದಾಗ ನಾನಂತೂ ಇರ್ಲಿಲ್ಲ. ಇವ್ರ ಬಗ್ಗೆ ಒಂಚೂರು ಹೇಳಿ.
ಇವರು ಹೊಳಲ್ಕೆರೆಯವರೇ, ಇವರೇ ಹೊಳಲ್ಕೆರೆಯವರು. ದೊಡ್ಡ ದೊಡ್ಡ ಮಗಳು ಇವಳು, ಅವ್ರಿಗೆ ದೊಡ್ಡ ಮಗಳು ನಾನು. ಆಯಿತಾ?
ಮುತ್ತಜ್ಜಿ.
ನಾವು ಮುತ್ತಜ್ಜಿ.
ಮುತ್ ಅಜ್ಜಿ.
ಮುತ್ತಜ್ಜಿ, ನಿಂಗೆ ಮುತ್ತಜ್ಜಿ ಆಗ್ಬೇಕು ಇವರು, ನಾಗರತ್ನಮ್ಮ ಅಂತ. ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿದ್ರು. ಎಲ್ಲಾರು ಮಕ್ಕಳನ್ನ, 5 ಮಕ್ಕಳನ್ನ ಚೆನ್ನಾಗಿ ಸಾಕಿದ್ರು.
ಇಲ್ವಾ? ಅಜ್ಜಿ ತರ ಇಲ್ವಾ?
ಇವರು
ನಾನು ಅಜ್ಜಿ ಥರ ಇಲ್ಲ, ನಾನು ನಮ್ಮ ಅಪ್ಪನ ಥರ ಇದ್ದೀನಿ.
ಆಕ್ಚುಲಿ ನಂಗೆ ಒಂಚೂರು ಸಿಮಿಲರ್ ಅಂತ, ಸಿಮಿಲರ್ ಫೇಸ್ ಯಾರು ಅಂತ ಯೋಚನೆ ಮಾಡಿದ್ರೆ ಭಾಗ್ಯ ಚಿಕ್ಕಮ್ಮ ಥರ ಕಾಣಿಸ್ತಾರೆ.
ಹಾಗೆ ಅಜ್ಜಿ
ಭಾಗ್ಯ ಚಿಕ್ಕಮ್ಮ ಇವ್ರ ಥರನೇ ಇರೋದು.
ನಿನಗೆ ಚಿಕ್ಕಮ್ಮ ಅಲ್ಲ ಅವರು.
ನಂಗೆ ಅಜ್ಜಿ ಅಂದ್ರೆ ಇವ್ರಿಗೆ ಚಿಕ್ಕಮ್ಮ
ಹಾಯ್,
ಏಯ್, ಅವ್ರ ತಂಗಿ.
ಅಲ್ಲ, ಏನು?
ಅವ್ರ ತಂಗಿ. ನಿನಗೂ ಅಜ್ಜಿನೇ ಆಗ್ಬೇಕು, ಅವಳು ಭಾಗ್ಯನೂ ಅಜ್ಜಿನೇ ಆಗ್ಬೇಕು.
ನಿಮ್ಮ ಅಪ್ಪಂಗೆ ಚಿಕ್ಕಮ್ಮ.
ಹಾ, ಅಪ್ಪಂಗ್ ಚಿಕ್ಕಮ್ಮ, ಅವ್ರು ಚಿಕ್ಕಮ್ಮ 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 ಅಂತ ಕರಿತಿರ್ತಾರೆ.
ಅಪ್ಪನಮ್ಮ ಅಂತ ಹೇಳು. ಅಯ್ಯೋ, ಅಮ್ಮನಮ್ಮ, ಅಮ್ಮನಮ್ಮ ಅಂತ ಹೇಳ್ಬೇಕು, ಅಪ್ಪನಮ್ಮ ಅಲ್ಲ.
ಹೋಗ್ಲಿ ಬಿಡಿ.
ಸರಿ, ಇವಾಗ ರೆಸಿಪಿ ಕಂಟಿನ್ಯೂ ಮಾಡೋಣ ಬನ್ನಿ.
ಇವಾಗ ಇದನ್ನು ತೆಕ್ಕೊಂಡು ಕ್ಲೀನಾಗಿ ಅದಕ್ಕೆ ಹಾಕಿ ಕಲಸೋದು.
ಈಗ ಈ ಅವಲಕ್ಕಿ ಉಪ್ಕರಿಗೆ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡ್ರಿ, ಹಾಕಿ ರುಬ್ಬಿದ್ ನೋಡ್ಕೊಂಡ್ರಿ, ಇನ್ನ ಹಾಕಿ ಅದನ್ನ ಕಲ್ಸೋದೊಂದೇ ಬಾಕಿ. ಅದಕ್ಕಿಂತ ಮುಂಚೆ ನಿಮ್ಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ. ಏನಿರ್ಬೋದು ಹೇಳಿ? ನಿಮ್ಗೆ ಗೊತ್ತಾಗಲ್ಲ. ಏನಂದ್ರೆ ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡಿ. ಇನ್ನೂ ಅಮ್ಮನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮರಿಬೇಡಿ. ಅಜ್ಜಿ, ನಾನು ಹೊಳರ್ ಕೆಳಗ್ ಬಂದಿಲ್ಲ, ಸೊ ಅಲ್ಲಿನ ಜನ ನೋಡಿಲ್ಲ.
ಹೌದಾ?
ಅಕಸ್ಮಾತ್ ಅವ್ರು ಬೆಂಗಳೂರಿಗೆ ಬಂದಿದ್ರೆ ನಾನು ನೋಡಿರ್ತೀನಿ, ನೋಡಿದ್ನೋ ನೋಡಿಲ್ವೋ. ಅವ್ರಿಗೆ ಮತ್ತೆ ಅರಸೀಕೆರೆ ಆ ರೇಖಾ ಆಂಟಿ ಅವ್ರ ಕಡೆಯವ್ರಿಗೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡಕ್ ಹೇಳಿ.
ಮಾಡಕ್ಕೆ ಹೇಳ್ತೀನಿ, ಮಾಡಬೇಕು.
ಹೇಳಿ.
ಹೇಳಿದ್ನಲ್ಲ ಈಗ, ನೀನೇ ಹೇಳಿದ್ದನ್ನ ನಾನು ಹೇಳಬಿಟ್ನಲ್ಲ. ನಮ್ಮ ಅಮ್ಮಗ ಹೇಳಿರೋದನ್ನ ನೀವೆಲ್ಲರೂ ಸೇರಿಕೊಂಡು ಅದನ್ನು ಸಬ್ಸ್ಕ್ರೈಬ್ ಮಾಡಿ.
ರೂಪಾ ಪ್ರಭಾಕರ್ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿರುತ್ತೆ, ಯಾಕಂದ್ರೆ ವಿಡಿಯೋ ಅದ್ರಲ್ಲೇ ನೋಡ್ತಾ ಇರ್ತೀರಾ. ಸೊ ಇವಾಗ ಬನ್ನಿ ಅಜ್ಜಿ ಮಾಡೋಣ. ಸೊ ಅಜ್ಜಿ ಇದನ್ನ ಇಷ್ಟು ಹಾಕ್ಬಿಡೋದಲ್ವಾ ಇದಕ್ಕೆ?
ಬೇಡಪ್ಪ, ಸ್ವಲ್ಪ ಮುಕ್ಕಾಲಷ್ಟು ಹಾಕು, ಇನ್ನು ಸ್ವಲ್ಪ ನಿಲ್ಸಿರು.
ಸಾಕಾ?
ಇದಕ್ಕೆ ಉಪ್ಪು ಖಾರ ಸೆಟ್ಟಾಗಿ ಸಾಕಾಗುತ್ತಾ ಅಂತ ನೋಡಿಕೊಂಡು ಕಲಸುವಾಗ ಮ್ಯಾನೇಜ್ ಮಾಡ್ಬೋದು, ಆಯಿತಾ?
ಹಾ.
ಇದನ್ನ ಇವಾಗ ರುಬ್ಬಿರೋದನ್ನ ಹಾಕ್ತೀನಿ ಇದಕ್ಕೆ.
ಸೊ ಅಜ್ಜಿ ಇದಕ್ಕೆ ಹಸಿ ಈರುಳ್ಳಿ ಕಡಲೆಕಾಯಿ ಅದೆಲ್ಲ ಬೇಡವಾ?
ಆಮೇಲೆ ಏನು ಬೇಡ ಅದಕ್ಕೆ. ಇದಕ್ಕೆ ಕಾಯಿ ತುರಿ ಹಾಕ್ತೀನಿ, ಸ್ವಲ್ಪ ತುಂಬ ಕಾಯಿ ತುರಿ ಹಾಕ್ಬೇಕಷ್ಟೆ.
ಇಲ್ಲಿ ನೋಡಿ ಒಂದ್ ಸೆಕೆಂಡ್, ನಾನು ಹಸಿದನ್ನು ಟೇಸ್ಟ್ ಮಾಡಿ ನೋಡ್ತೀನಿ.
ಕೈ ತೊಳ್ಕೊ, ಕೈ ತೊಳ್ಕೊ.
ಕೈ ತೊಳ್ಕೊ, ಕೈ ತೊಳ್ಕೊ. ಕಲಿಸ್ಲಾ?
ಹೇಗಿದೆ?
ಹುಳಿ ಹುಳಿಯಾಗಿ ಸಕ್ಕತ್ತಾಗಿದೆ.
ಖಾರನಾ?
ಇದನ್ನ ನೀವು ಅನ್ನ ಹುಳಿ ಕಲ್ಸೋ ತರ ಕಲ್ಸ್ಕೊಳ್ಳಿ ಕೈಯಲ್ಲಿ ಅವಾಗ.
ಕೈಯಲ್ಲಿ ಕಲ್ಸ್ಕೊಳ್ಳಿ, ಇನ್ಯಾವ್ದಾರು ಕಲಿಸ್ತಾರ?
ಬೇಕಾದವ್ರು ಸ್ಪೂನಲ್ಲೂ ಕಲ್ಸ್ಬೋದು, ಆದ್ರೆ ಕೈಯಲ್ಲಿ ಕಲ್ಸಿದ್ರೆ
ಸ್ಪೂನಲ್ಲಿ ಕಲಸಿದ್ರೆ ಈ ಪೇಪರ್ ಅವಲಕ್ಕಿ ಆದ್ರಿಂದ ಸ್ಪೂನಲ್ಲಿ ಕಲಸಿದ್ರೆ ಕೂಡಲ್ಲ. ಚೆನ್ನಾಗಿ ಕೂಡಬೇಕು ಅಂದರೆ ನಾವು ಕೈಯಲ್ಲೇ ಕಲಿಸ್ಬೇಕಾಗತ್ತೆ, ಕೈ ತೊಳ್ಕೊಂಡು ಕೂರಿಸ್ಬೇಕಷ್ಟೆ.
ಅಲ್ಲ ಅಜ್ಜಿ, ಇದಕ್ಕೆ ನೀವು ಯಾಕೆ ಈರುಳ್ಳಿ ಕಡಲೆಕಾಯಿ ಎಲ್ಲ ಹಾಕಲ್ಲ? ಕಡಲೆಕಾಯಿ ಬೀಜ ಎಲ್ಲ.
ಅದೇ ಇದು ಅದೇ ಬೇರೆ ಟೇಸ್ಟ್ ಬರುತ್ತಲ್ವಾ, ಇದೇ ಟೇಸ್ಟ್ ಬೇರೆ ಬರುತ್ತೆ.
ಸೊ ಅವ್ರು ಹೇಳ್ತಾ ಇರೋದು ಮಸಾಲಾನ ಡಾಮಿನೇಟ್ ಮಾಡ್ಬಿಡುತ್ತಂತೆ ಟೇಸ್ಟ್ ಅದು, ಸೊ ಬೇಡ ಅಂತ ಹೇಳ್ತಾ ಇದ್ದಾರೆ.
ಹೌದು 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 ಹೌದು.
ಬಟ್ ಅದು ನಿಮ್ಮ ಇಷ್ಟ, ನೀವು ಬೇಕಂದ್ರೆ ಹಾಕೋಬಹುದು, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಇದಕ್ಕೆ ಇನ್ನೂ ಬೇಕಾದ್ರೆ ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಒಗ್ಗರಣೆನೂ ಮಾಡಿ ಹಾಕೋಬೋದು.
ಒಗ್ಗರಣೆ ಹಾಕಿದಾಗ ಕಟುಮ್ ಕಟುಮ್ ಕಟುಮ್.
ಬಟ್ ಏನು ಹಾಕಿದ್ದೇ ಇದ್ದಿದ್ದೇ ನಾನು ತಿಂದಿದ್ದು. ಸೊ ಹಾಗೆ ಚೆನ್ನಾಗಿತ್ತು ಅವತ್ತು, ಅದಕ್ಕೋಸ್ಕರ ಹಾಗೆ ಮಾಡ್ತಿದ್ದೀವಿ. ಇದಕ್ಕೇನು ಕಷ್ಟಪಡೋದೇನು ಇಲ್ಲ, ಅಷ್ಟೇ. ಇಷ್ಟು ಕೂಡಿಸ್ಬಿಡೋದು. ಹಸಿರು ಒಂಚೂರು ಬೇಕಾದರೆ ಎಣ್ಣೆನ ಒಂದು ಸ್ಪೂನಷ್ಟು ಹಾಕೋಬೋದು, ಅಂದರೆ ಇದು
ಎಣ್ಣೆನೂ ಬೇಡವಾ ಒಂಚೂರು?
ಸೊ ಒಂದ್ ಸ್ಪೂನ್ ಅಷ್ಟು ಹಾಕಿದ್ರೆ ಏನಾಗುತ್ತೆ, ಅವಲಕ್ಕಿ ಎಲ್ಲ ವೆಟ್ ಆಗೋದ್ರಿಂದ ಮಸಾಲ ಇನ್ನು ಲೈಕ್ ಇನ್ನೂ ನೀಟಾಗಿ ಕೂತ್ಕೊಳ್ಳುತ್ತೆ ಅದ್ರ ಮೇಲೆ.
ಕೂಡಕ್ಕೋಸ್ಕರ. ಅಷ್ಟೇ ಅಷ್ಟೇ, ಒಂದು ತೊಟ್ಟು ಎಣ್ಣೆ ಇಷ್ಟು. ಅದು ಬೇಕಾದ್ರೆ ಹಾಕ್ಬೋದು, ಬೇಡದ್ರೆ ಬಿಡ್ಬೋದು.
ಹಾ,
ಆದರೆ ಹಾಕಿದರೆ
ಏನಂದ್ರೆ ಕ್ವಿಕ್ ಆಗಿ ಮಾಡ್ಬೇಕು ಅಂದ್ರೆ ಇಷ್ಟೇ ಮಾಡ್ಬೋದು.
ಇಷ್ಟೇ.
ಸ್ವಲ್ಪ
ಇಲ್ಲ ಅಂದ್ರೆ ಲೈಕ್ ಇನ್ನೂ ಟೇಸ್ಟ್ ಲೈಕ್ ಬೆಟರ್ ಅಂದ್ರೆ ಕಟುಮ್ ಕಟುಮು, ಹಸಿದಾಗ ಒಂದು ಕ್ರಂಚ್ ಈರುಳ್ಳಿದು, ಕಡಲೆಕಾಯಿ ಟೇಸ್ಟು ಅದೆಲ್ಲ ಬೇಕು ಅಂದ್ರೆ ನೀವು ಇನ್ನೊಂಚೂರು ಟೈಮ್ ಹಾಕಿ ಇದು ಮಾಡ್ಬೇಕಾಗತ್ತೆ.
ಇದು ಏನು ಅಂದರೆ ಕಲರ್ ಗ್ರೀನ್ ಕಲರ್ ಬರುತ್ತೆ. ಕೊತ್ತಂಬರಿ ಸೊಪ್ಪು ನೀವು ಎಷ್ಟು ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ.
ಸೊ ಅಮ್ಮ ನನಗೆ ಒಂದು ಚಾಲೆಂಜ್ ಕೊಟ್ಟಿದ್ರು ಸ್ಟಾರ್ಟಿಂಗ್ ಆಫ್ the ವಿಡಿಯೋಲಿ. ಆ ಚಾಲೆಂಜ್ನ ಇವಾಗ ಕಂಪ್ಲೀಟ್ ಮಾಡ್ತಾ ಇದೀನಿ. ಅವಲಕ್ಕಿ ಅದೇನೋ ಉಪ್ಪು ಕರಿ ಅವಲಕ್ಕಿ ಎಲ್ಲ
ಉಪ್ಪು ಉಪ್ಪು ಕರಿ, ಅವಲಕ್ಕಿ ಉಪ್ಪು ಕರಿ ಅಂತ ಇದಕ್ಕೆ ಹೆಸರು.
ತುಂಬಾ ಕನ್ಫ್ಯೂಸಿಂಗ್ ನೇಮ್, ಅದೆಲ್ಲ ಬೇಡ. ಗ್ರೀನ್ ಅವಲಕ್ಕಿ ಇಲ್ಲಿ ನೋಡಿ, ಗ್ರೀನ್ ಆಗು ಇದೆ. So green avalakki is a perfect name. ಆಮೇಲೆ ವೇಟ್ ಮಾಡಿ, ಇವಾಗ ಕಲ್ಸಿದ್ದಾರೆ
ಇರು ಇರು ಇರು,
ಅವನು ಟೇಸ್ಟ್ ಮಾಡೋದ್ರಲ್ಲೇ ಇದ್ದಾನೆ.
ತಗೊಂಡು ಹಿಂಗೆ.
ನೀನು ನೋಡ್ಬಿಟ್ಟು ಹೇಳು. ಉಪ್ಪು ಗಿಪ್ಪು ಸಾಲದಿದ್ರೆ ನಾನು ಹಾಕ್ತೀನಿ ಇನ್ನೊಂಚೂರು. ಉಪ್ಪು ಖಾರ ಎಲ್ಲ ಸರಿಗಿದೆಯಾ? ಕಾಯಿ ತುರಿ ಎಲ್ಲ ಸರಿ. ಈಗಲೇ ಟೇಸ್ಟ್ ಮಾಡಿ ಹಾಕ್ಬೇಕು.
ಸೂಪರ್, ಸಕ್ಕರೆ ಸಕ್ಕರೆ. ಬರೀ ಇಷ್ಟು ತಿಂದಿದ್ವಿ, ಇವಾಗ ಪ್ಲೇಟಲ್ಲಿ ಹಾಕೊಂಡು ಅಲ್ಲಿ ಹೋಗ್ತೀನಿ ನೋಡೋಣ. ಸೊ ಇಲ್ಲಿ ಗ್ರೀನ್ ಅವಲಕ್ಕಿ ರೆಡಿ ಇದೆ. ಆಮೇಲೆ ಅಜ್ಜಿ, ಇದನ್ನ ಅವಲಕ್ಕಿ ಉಪ್ಕರಿ ಅಂತ ಕರಿಬೇಡಿ, ಇನ್ಮೇಲಿಂದ ನೀವು ಗ್ರೀನ್ ಅವಲಕ್ಕಿ ಅಂತ ಕರಿಬೇಕು.
ಓಕೆ, ನೀ ಹೇಳ್ದಂಗೆ ಕರಿತೀನಿ ಅದಕ್ಕೆ.
ಓಕೆ, ಈಗ ನಮ್ಮ MS Sandhyavali ಅವ್ರು ಮಾಡಿರುವಂತ
ಇವಾಗ ಮಾಡಿರುತ್ತೆ ಗ್ರೀನ್ ಅವಲಕ್ಕಿ ರೆಡಿ ಇದೆ. ನೀವು ಎಲ್ಲ ನೋಡಿರ್ತೀರ ವಿಡಿಯೋ, ಬಟ್ ಮತ್ತೆ ರಿಪೀಟ್ ಮಾಡ್ತಾರೆ. ಶಾರ್ಟ್ ಆಗಿ ಹೇಳ್ಬಿಡಿ ಅಜ್ಜಿ, ಹೆಂಗ್ ಮಾಡ್ತೀರಾ ಅಂತ.
ಹೇಳ.
ಹೇಳಿ ಹೇಳಿ.
ಹೇಳಿ.
ಅದೇ ಅವಲಕ್ಕಿ, ಪೇಪರ್ ಅವಲಕ್ಕಿ ಹಾಕ್ಕೊಂಡ್ಬಿಟ್ಟು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ನಿಂಬೆಹಣ್ಣು ಹಾಕಿ ಮಿಕ್ಸಿ ಮಾಡಿ ಅದರೊಳಗೆ ಹಾಕಿ ಕಲಸಿ ಒಂಚೂರು ಸಕ್ಕರೆ, ತೆಂಗಿನಕಾಯಿ ತುರಿ ಚೆನ್ನಾಗಿ ಹಾಕಿ ಕಲಿಸ್ಬಿಡ್ಬೇಕು ಅಷ್ಟೇ.
ನೀರಿಲ್ಲದೆ ರುಬ್ಕೋಬೇಕು.
ನೀರಿಲ್ಲದೆ ರುಬ್ಕೋಬೇಕು,
ಬೇಕು ಅನ್ನೋರು ಇದಕ್ಕೆ ಅಲಂಕಾರಕ್ಕೆ ಒಗ್ಗರಣೆ ಹಾಕೋಬಹುದು ಅಲ್ವಮ್ಮ?
ಹಾಕೋಬೋದು. ಹ್ಞೂ, ಹೌದು ಹೌದು ಹೌದು.
ಎಸ್ ಎಸ್ ಎಸ್, ಹಾಕೊಳ್ಬೋದು. ಈಗ ಗ್ರೀನ್ ಅವಲಕ್ಕಿ ತಿನ್ಬೋದಾ?
ಓ ಎಸ್, ರುಚಿ ನೋಡಿ ನನಗೆ ಹೇಳ್ಬೇಕೀಗ ಹೆಂಗಿದೆ ಅಂತ. ಅಪ್ಪ ಮಗ ಇಬ್ಬರೂ
ಅಮ್ಮ ನೀನು ತಗೊಂಡಿದ್ರಾಗಿರೋದಮ್ಮ ಒಂದು ಬೌಲಲ್ಲಿ ತಗೋ ಒಂಚೂರು ನೀನು ಕೈಯಲ್ಲಿ.
ಇಲ್ಲಿ ನೋಡಿ, ಮುರಿತಾ ಏನಿದ್ನ
ಕರೆಕ್ಟಾಗಿ ಬಂದಿದ್ಯಾ ನೋಡಿ ಹೇಳು.
ಮುರಿದೆ.
ನೀವೇ ಹೇಳಬೇಕು, ನಾನು ಹೇಳೋದೇನು ಬಂತು.
ನನ್ಗೇನು ಗೊತ್ತಾ?
ಇವಾಗ ನೀವು ಅವರಿಬ್ರು ಹೇಳಬೇಕು ಹೇಗಿದೆ ಅಂತ. ಸರಿಗಿದೆಯಾ? ಉಪ್ಪು ಹುಳಿ ಎಲ್ಲ ಸರಿಗೆ ಬಂತ, ಖಾರ ಎಲ್ಲ?
ಸೂಪರ್ ಆಗಿದೆ, ಖಾರವಾಗಿದೆ, ಹಸಿಮೆಣಸಿನ್ಕಾಯಿ ಖಾರ ಇದೆ,
ಚಕ್ಕ
ಹ್ಞೂ
ಕಾಯಿ.
ಹ್ಞೂ
ಇದಕ್ಕೆ ನೀನ್ ಗಟ್ಟಿ ಅವಲಕ್ಕಿ ಹಾಕಿದ್ರೆ ಚೆನ್ನಾಗಿಲ್ಲ ಜಿಂಕ.
ಹೌದೌದು
ಪೇಪರ್ ಅವಲಕ್ಕಿನೇ ಚೆನ್ನಾಗಿ ನೋಡಿ, ಎಷ್ಟು ಸಾಫ್ಟ್ ಹೆಂಗಿದೆ ನೋಡು.
ಹೌದು,
ರೂಪ ಪ್ರಭಾಕರ್ ಸೂಪರ್.
ಚೆನ್ನಾಗೇನೋ
ಗ್ರೀನ್ ಅವಲಕ್ಕಿ ಸೂಪರ್ ಆಗಿದೆಯಮ್ಮ.
ಚೆನ್ನಾಗಿದೆ. ಓಕೆ, ಈಸಿ ಇದು ಮಾಡೋಕ್ಕೆ,
ಏನ್ ಹೇಳಕ್ ಬಂದೇಳೋ,
ವೆರಿ ಇದೆ.
ಈಸಿ. ಸುಮ್ಮನೆ ಬೇಜಾರಾಯ್ತು ಅಂದರೆ ಸಂಜೆ ಟಿಫನ್ ತಿನ್ನಿ, ಕಾಫಿ ಜೊತೆ ಮಾಡ್ಕೊಂಡು ತಿಂದ್ಬಿಡ್ಬೋದು, ಬೇಗ ಆಗುತ್ತೆ.
ಬೇಗ ಆಗ್ಬಿಡತ್ತಲ್ವಾ?
ಏನಕ್ಕೆ ಏನು ಸ್ಟವ್ವೇ ಹಚ್ಚಿಲ್ಲ ಇದಕ್ಕೆ.
ಹಾ ಹೌದು.
ನಿಮ್ಗೆ ಸಖತ್ ಹಸುವಾಗ್ತಿದೆ.
ಹ್ಮ್
ಮನೇಲಿ ಏನಿಲ್ಲ, ಮೆಣಸಿನ್ಕಾಯಿ ಇದ್ದೇ ಇರುತ್ತೆ, ಕೊತ್ತಂಬರಿ ಸ್ವಲ್ಪ ಒಂಚೂರಾದ್ರೂ ಇದ್ದೇ ಇರುತ್ತೆ, ನಿಂಬೆಹಣ್ಣು ಇದ್ದೇ, ಒಂದ್ ಇಷ್ಟು ಚಿಕ್ಕದ್ರು ಒಂದಷ್ಟು 2-3 ತೊಟ್ಟಾದ್ರೂ ಬರುತ್ತೆ ರಸ.
ಹ್ಮ್
ಸೊ ಅವಲಕ್ಕಿ ಒಂದ್ ಇಷ್ಟಿದ್ರೆ
ಅಷ್ಟೇ ಹಾಕಿ ಮಾಡ್ಬಿಡ್ಬೋದು.
ನೀವು ಮಿಕ್ಸಿ ಡ್ರ್ ಅನ್ಸಿ ಹಿಂಗ ಹಾಕಿ ಹಿಂಗ್ ಕಲ್ಸಿ 5
ಅಲ್ಲಮ್ಮ ಇದನ್ನ
ಇರ್ಲಿ, ಅದೇನೋ ಹೇಳ್ತೀಯಾನೆ.
ನಿಮಿಷ ರೆಡಿ. 5 ನಿಮಿಷದಲ್ಲಿ ರೆಡಿ.
ಚೆನ್ನಾಗಿದೆ ಅವಲಕ್ಕಿ.
ಸಕ್ಕತ್ತಾಗಿದೆ,
ಸೂಪರ್.
ಸೂಪರ್.
ಚೆನ್ನಾಗಿದೆಯಾ? ಓಹೋ, ಪರವಾಗಿಲ್ಲ, ಮಾಡಿದ್ದಕ್ಕೂ ಸಾರ್ಥಕ ಆಯ್ತು.
ಯಾರಾದರೂ ನನ್ನ ಟೇಸ್ಟ್ ಕರಿತೀರೇನೋ ಅಂತ ಕಾಯ್ತಾ ಇದ್ದೆ. ನೋಡಿ, ಯಾರು ಏನು ಕೇಳಲೇ ಇಲ್ಲ.
ಮಗ ಅಪ್ಪ ಸೇರ್ಕೊಂಡು ತಿನ್ನಕ್ಕೆ ಶುರು ಮಾಡಿಬಿಟ್ವಿ.
ಈಗ ನಾನು ಕ್ಯಾಮ್ರಾ ಹಿಂದೆ ಹೋಗ್ತೀನಿ, ಕರಿತೀನಿ, ನೀನು ಟೇಸ್ಟ್ ಮಾಡು.
ಬೇಡ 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 ಬೇಡ, ತಿಂದು ಮುಗಿಸಿ.
ಹ್ಞೂ, ನೀ ಬಂದು ಹೇಳೆ, ನೀ ಬಂತು.
ಚೆನ್ನಾಗಿದೆಯಾ? ಅಲ್ಲಿ ನೋಡಿ, ಮಗ ಮತ್ತೆ ಮೊಮ್ಮಗ ಅನ್ಭವಿಸ್ಕೊಂಡು ತಿಂತಾ ಇದ್ದಾರೆ ಫುಲ್ಲು. ಅವರು ನೋಡ್ತಾ ಇದ್ದಾರೆ ಪಾಪ ಸುಮ್ಮನೆ.
ನಿನಗೆ ಇನ್ನೊಂಚೂರು ಪಾಪ ಬೌಲಲ್ಲಿ ಹಾಕ್ಕೊಡ್ಬೋದಾಯ್ತು, ಚಿಕ್ಕದಾಯ್ತಲ್ಲ ಅಂತ ನೋಡ್ತಾ ಇದ್ದೆ.
ಇದನ್ನ ಮಾಡಿಟ್ಬಿಟ್ಟಿದ್ರೆ ಮೆಣಸಿನ್ಕಾಯಿ ಮತ್ತೆ ಕೊತ್ತಂಬರಿದು ಅದೇ ಸಪ್ರೇಟಾಗಿ ಮಾಡಿಟ್ಟು ಯಾವಾಗ ಬೇಕೋ ಇದನ್ನ ನಾವು
ಏನೂ ಆಗಲ್ಲ, ನಾನು ಏನೂ ಆಗಲ್ಲ, ನೀವು ಯಾವಾಗ ಬೇಕೋ ಕುಡ್ಸ್ಕೋಬೋದು. ಒಂದಿಷ್ಟು ಅವಲಕ್ಕಿ ಹಾಕ್ಕೊಂಡು ಕುಡ್ಸ್ಕೋಬೋದು, ಈಸಿ.
ನೋಡುವ.
ಒಂದು ಬಾಟ್ಲಲ್ಲಿ ಹಾಕಿ ಫ್ರಿಡ್ಜಲ್ಲಿ ಇಟ್ಬಿಟ್ರೆ ಮಾಡಿ, ಆಮೇಲೆ ಅವಲಕ್ಕಿ ಹಾಕೊಳ್ಳೋದು, ತೆಂಗಿನಕಾಯಿ ತುರಿ ಹಾಕೋದು, ಇದು ಹಾಕೊಂಡು ಕುಡ್ಸ್ಕೊಂಡು ತಿಂದ್ಬಿಡ್ಬೋದು.
ಕರೆಕ್ಟ್, ಯಾಕಂದ್ರೆ ನೀರು ಸೇರಿಸದೇ ಇರೋ ಅಲ್ವಾ
ಹ್ಞೂ, ನೀರು ಸುರಿಸ್ತಾ ಇರ್ತೀವಿ. ಒಂದು 3-4 ದಿವಸ 5 ದಿವಸ ತನಕ ಇಟ್ಕೊಂಡು ನಾವು ಮಾಡ್ಕೋತಿರ್ಬೋದು ಅವಾಗ ಅವಾಗ.
ಅಮ್ಮ? ಇದನ್ನ ಕಡಲೆಪುರಿಗೂ ಹಾಕ್ಬೋದಾ ನಾವು?
ಏನೋ ಅಪ್ಪ ಗೊತ್ತಿಲ್ಲ, ನಾವು ಹಾಕಿಲ್ಲ.
ಚೆನ್ನಾಗಿರ್ಬೋದಲ್ವಾ?
ಚೆನ್ನಾಗಿರ್ಬೋದು.
ಚೆನ್ನಾಗಿರ್ಬೋದು, ಚೆನ್ನಾಗಿರ್ಬೋದು.
ಕಡಲೆಪುರಿಗೂ ಹಾಕಿ ಟ್ರೈ ಮಾಡಿ.
ಗ್ರೀನ್ ಕಡಲೆಪುರಿ ರೆಸಿಪಿನ ನಾನು ಮಾಡಿ ತೋರಿಸ್ತೀನಿ.
ಕಡಲೆಪುರಿ ಉಪ್ಪು ಕರಿ ತರ್ಸಪ್ಪ
ಒಂದ್ಸಲಿ ಮಾಡಿ ನೋಡೋಣ, ಗೊತ್ತಾಗತ್ತೆ. ಹಾಂ, ಹ್ಞೂ, ಒಂದ್ಸಲಿ ಕಡಲೆಪುರಿ ಇವಾಗ ಇದ್ದಿದ್ರೆ ಮಾಡೇ ಬಿಡ್ತಿದ್ದೆ, ಇಲ್ವಲ್ಲ, ಆಮೇಲೆ ಮಾಡೋಣ.
ಕಡಲೆಪುರಿ ಅಲ್ವಾ?
ಈಗ ಏನಂದ್ರೆ ನನ್ನ ಬೌಲ್ ಖಾಲಿ ಆಯ್ತು.
ಹ್ಞೂ,
ನೆಕ್ಸ್ಟ್ ರೂಪಾ ಪ್ರಭಾಕರ್ ತಿಂತಾರೆ.
ಹಾಂ,
ನೀನೇನೋ ರಿವ್ಯೂ ಕೊಡ್ತೇನೆ?
ಇಲ್ಲ, ನೀವು ಇವಾಗ ಏನು ಹೇಳಬೇಕು ಅದನ್ನ ಹೇಳಿ ಮುಗಿಸಿ.
ಸೂಪರ್ ಆಗಿತ್ತು, ನನ್ಗಂತೂ ತುಂಬಾ ಇಷ್ಟ ಆಯ್ತು.
ನೀನು ಹೇಳಬೇಕಾದ್ರೆ. ಹ್ಞೂ, ಆಲಾಪ್ಗಂತೂ ಇಷ್ಟನೇ ಆಗಿ.
ನನಗೆ.
ಅವನು ಮಾತೇ ಆಡ್ತಾ ಇಲ್ಲ, ಇಬ್ರು ಆರಾಮಾಗ್ತಾ ಇದ್ದಾರೆ, ಇಬ್ರು ತಿನ್ನೋದು ಬಿಸಿ ಆಗ್ಬಿಟ್ಟಿದೀವಿ.
ಸರ್ ತಿನ್ನೋದ್ರಲ್ಲಿ ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ ಇವಾಗ.
ಭುವನೇಶ್ ಫ್ಯಾಂಟಾಸ್ಟಿಕ್ ಆಗಿತ್ತು.
ಸರ್ ವಿಡಿಯೋ ಫಿನಿಶ್ ಮಾಡಬೇಕು, ಹೇಳಿ ಏನಾದ್ರು.
ಹ್ಞೂ,
Thank you Bhuvanesh,
Thank you ಅಜ್ಜಿ.
ಸೂಪರ್.
ಸೊ ಮುಂದಿನ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ. ಅಲ್ಲಿ ತನಕ
ವಾ,
ಸಬ್ಸ್ಕ್ರೈಬ್ ಕಣೋ.
ಹೇಳಿದ್ನಲ್ಲ,
ಮುಂದಿನ ವಿಡಿಯೋಲು ನೀನೇ ಸಿಗ್ತೇನೋ, ನಮ್ಮ ನಿಮ್ಮ ಭೇಟಿ ಅಂತ ಇದೆಯಾ? ಎನಿವೇಸ್,
ಯಾಕೋ ರೂಪಾ ಪ್ರಭಾಕರ್ ಟೇಕ್ ಓವರ್ ಮಾಡಂಗಿದ್ದಾನೆ.
ನಮ್ಮಮ್ಮ.
ಮುಂದಿನ ವಿಡಿಯೋದಲ್ಲಿ ನಿಮ್ಮ ರೂಪಾ ಪ್ರಭಾಕರ್ ಅವರ ಭೇಟಿ, ನಮ್ಮ ಇಲ್ಲ,
ನಮ್ಮ ನಮ್ಮ ನಿಮ್ಮ ಭೇಟಿ.
ನಿಮ್ಮ ರೂಪಾ ಪ್ರಭಾಕರ್ ಅವರ ಭೇಟಿ.
ಓಕೆ,
ಅಲ್ಲಿ ತನಕ tata, bye bye, love you all.
Subscribe ಮಾಡಿ.
ಆಮೇಲೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮರಿಬೇಡಿ, ಮಾಡಿ, ಲೈಕ್ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಹ್ಞೂ, ಎಸ್,
ಎಸ್, ಸಬ್ಸ್ಕ್ರೈಬ್ ಮಾಡಿ. Thank you, bye.
Bye bye.
Bye.